ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮದುವೆ ಮನೆ ಶೈಲಿಯಲ್ಲಿ ನಾವಿವತ್ತು ಮೊಸರನ್ನವನ್ನ ಮಾಡ್ತಿದೀವಿ. ಇದನ್ನ ಈಸಿಯಾಗಿ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬಹುದು. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಕುಕ್ಕರ್ ಪಾತ್ರೆಗೆ ತೊಳೆದಿಟ್ಕೊಂಡಿರೋ ಅಕ್ಕಿಯನ್ನ ಹಾಕೊಳ್ತಿದೀವಿ. ಒಂದು ಕಪ್ ಅಕ್ಕಿಯನ್ನ ನಾವಿಲ್ಲಿ ಬಳಸಿದೀವಿ. ಅದಕ್ಕೆ ನಾವು ಒಂದು ಕಪ್ ಹಾಲು ಹಾಗೆ ಎರಡು ಕಪ್ ನೀರನ್ನ ಹಾಕೊಳ್ತಿದೀವಿ. ಯೂಶಲಿ ನೀವೇನ್ ಮಾಡ್ತೀರಾ, ಅಕ್ಕಿಗೆ ಒಂದು ಕಪ್ಗೆ ಎರಡು ಕಪ್ನಂತೆ ನೀರನ್ನ ಹಾಕೊಳ್ತೀರಾ. ಬಟ್ ಈ ರೀತಿ ಮೊಸರನ್ನ ಮಾಡೋದಕ್ಕೆ ನಾವು ಒಂದು ಕಪ್ ಹಾಲು ಹಾಗೆ ಎರಡು ಕಪ್ ನೀರನ್ನ ಹಾಕೋಬೇಕಾಗತ್ತೆ. ನೋಡಿ, ಈಗ ನಾವು ಒಂದು ಕಪ್ ಹಾಲು ಹಾಗೆ ಎರಡು ಕಪ್ ನೀರನ್ನ ಹಾಕೊಂಡಿದೀವಿ. ಇದನ್ನ ಎರಡರಿಂದ ಮೂರ್ ವಿಷಲ್ ಕೂಗ್ಸ್ಕೋಬೇಕಾಗತ್ತೆ. ಅಕ್ಕಿ ಬೆಂದು ಅನ್ನ ತುಂಬಾ ಸಾಫ್ಟ್ ಆಗಿ ಬರ್ಬೇಕು. ನೋಡಿ, ನೀವೇ ನೋಡ್ತಿದ್ದೀರಾ, ಇಡೀ ಇಡಿಯಾಗಿ ಅನ್ನ ಇಲ್ಲ, ಆ ತುಂಬಾ ಮೆತ್ತಗಾಗಿದೆ, ಹಾಗೆ ಫುಲ್ ಸಾಫ್ಟ್ ಆಗಿ ಕಾಣಿಸ್ತಿದೆ. ಈಗ ಇದನ್ನ ಈ ರೀತಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಇದನ್ನ ಇನ್ನೂ ಸ್ವಲ್ಪ ಸಾಫ್ಟ್ ಮಾಡ್ಕೋಬೇಕಾಗತ್ತೆ. ಮೊಸರನ್ನದಲ್ಲಿ ನೀವೇ ನೋಡಿರ್ತೀರಾ, ಅನ್ನ ಇಡೀ ಇಡಿಯಾಗಿ ಇರಲ್ಲ, ಮೆತ್ತಗಾಗಿರತ್ತೆ. ಇದಕ್ಕೆ ನಾವು ಅರ್ಧ ಕಪ್ ಅಥವಾ ಮುಕ್ಕಾಲ್ ಕಪ್ ಹಾಲನ್ನ ಹಾಕೋಬಹುದು. ಹಾಗೆ ಒಂದು ದೊಡ್ಡ ಕಪ್ ಮೊಸರನ್ನ ಹಾಕೋಬೇಕಾಗತ್ತೆ. ಮೊಸರು ಕ್ವಾಂಟಿಟಿನ ನೋಡಿ ಹಾಕೊಳ್ಳಿ, ಮೊಸರು ಜಾಸ್ತಿ ಆದ್ರೆ ಚೆನ್ನಾಗಿರತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಂತರ ಒಂದು ಮ್ಯಾಶರ್ನ ಸಹಾಯದಿಂದ ಈ ರೀತಿ ಇದನ್ನ ಪ್ರೆಸ್ ಮಾಡಿ ಅನ್ನವನ್ನ ಇನ್ನೂ ಕೂಡ ಸ್ವಲ್ಪ ಹೊತ್ತು ಸಾಫ್ಟ್ ಮಾಡ್ಕೋಬೇಕಾಗತ್ತೆ. ಇದನ್ನ ಒಂದು ಅರ್ಧ ಗಂಟೆ ರೆಫ್ರಿಜರೇಟರ್ ಅಲ್ಲಿ ಇಡ್ಬೇಕಾಗತ್ತೆ. ನೆಕ್ಸ್ಟ್ ಒಂದು ಬಾಣ್ಲೆಗೆ ಸ್ವಲ್ಪ ತುಪ್ಪವನ್ನ ಹಾಕೊಳ್ತಿದೀವಿ, ಹಾಗೆ ಸಾಸಿವೆಯನ್ನ ಹಾಕೊಳ್ತಿದೀವಿ. ಸಾಸಿವೆ ಸಿಡಿದ ತಕ್ಷಣ ನಾವು ಒಣಮೆಣಸಿನಕಾಯಿಯನ್ನ ಹಾಕೊಳ್ತಿದೀವಿ, ಹಾಗೆ ಕರಿಬೇವನ್ನ ಹಾಕೊಳ್ತಿದೀವಿ. ಸ್ವಲ್ಪ ಶುಂಠಿಯನ್ನು ಕೂಡ ಹಾಕೊಳ್ತಿದೀವಿ. ಇದನ್ನ ನಾವು ಒಗ್ಗರಣೆಗೆ ಹಾಕೊಳ್ತಿರೋದು. ಒಗ್ಗರಣೆ ತುಂಬಾ ಚೆನ್ನಾಗಿರುತ್ತೆ ಮೊಸರನ್ನ ಜೊತೆ. ಹಾಗೆ ಉದ್ದಕ್ಕೆ ಹೆಚ್ಚಿರುವಂತ ಈರುಳ್ಳಿಯನ್ನ ಹಾಕೊಂಡಿದೀವಿ. ಒಂದ್ ಚಿಕ್ಕ ಈರುಳ್ಳಿಯನ್ನ ತಗೊಂಡಿದೀವಿ, ಜಾಸ್ತಿ ಬೇಕು ಅಂತ ಏನಿಲ್ಲ. ಇದನ್ನ ಸ್ವಲ್ಪ ಹೊತ್ತು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿನ ನೀವು ಸ್ಕಿಪ್ ಕೂಡ ಮಾಡ್ಬೋದು, ಈರುಳ್ಳಿ ಆಪ್ಷನಲ್. ಹಾಗೆ ನಾವಿದಕ್ಕೆ ಗೋಡಂಬಿಯನ್ನ ಹಾಕೊಂಡಿದೀವಿ. ನಾಲ್ಕರಿಂದ ಐದು ಗೋಡಂಬಿಯನ್ನ ಅರ್ಧ ಮಾಡಿ ಹಾಕೊಂಡಿದೀವಿ. ಹಾಗೆ ಒಂದು ಚಿಟಿಕೆಯಷ್ಟು ಇಂಗನ್ನ ಹಾಕೊಂಡಿದೀವಿ. ಇಂಗು ಒಳ್ಳೆ ಘಮನ ಕೊಡುತ್ತೆ ಮೊಸರನ್ನಗೆ.
ಈಗ ಈ ಮೊಸರನ್ನ ನಾವೇನು ರೆಫ್ರಿಜರೇಟರ್ ಅಲ್ಲಿ ಇಟ್ಕೊಂಡಿದ್ವು ನೋಡಿ, ಈ ರೀತಿ ಸಾಫ್ಟ್ ಆಗಿದೆ. ಹಾಗೆ ನೀವು ಮೊಸರನ್ನ ಸರ್ವ್ ಮಾಡ್ಬೇಕಾದ್ರೆ ಕೂಡ ನೋಡಿರ್ತೀರ, ತುಂಬಾ ಸಾಫ್ಟ್ ಆಗಿ ಕೋಲ್ಡ್ ಆಗಿ ಇರುತ್ತೆ. ಸೊ ರೆಫ್ರಿಜರೇಟರ್ ಅಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗಲೇ ನಾವೇನು ಒಗ್ಗರಣೆಯನ್ನ ಹಾಕೊಂಡಿದ್ವು ಅದನ್ನ ಹಾಕೊಂಡಿದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದೀವಿ. ಇದಕ್ಕೆ ನಿಮ್ ಇಷ್ಟದ ತರಕಾರಿಯನ್ನ ಹಾಕೋಬಹುದು. ಅಂದ್ರೆ ರಾ ಆಗಿ ಏನೇನ್ ತರಕಾರಿನ ತಿನ್ಬೋದು ಅದನ್ನ ಹಾಕೋಬಹುದು. ನಾವಿಲ್ಲಿ ಕ್ಯಾರೆಟ್ ನ ಹಾಕೊಂಡಿದೀವಿ, ಚಿಕ್ಕದಾಗಿ ಹೆಚ್ಚಿರುವಂತ ಕ್ಯಾರೆಟ್ ನ ಹಾಕೊಂಡಿದೀವಿ. ಹಾಗೆ ಚಿಕ್ಕದಾಗಿ ಹೆಚ್ಚಿರುವಂತ ಸೌತೆಕಾಯಿಯನ್ನ ಹಾಕೊಂಡಿದೀವಿ, ಅಂದ್ರೆ ಕುಕುಂಬರ್ನ ಹಾಕೊಂಡಿದೀವಿ. ಹಾಗೆ ದಾಳಿಂಬೆಯನ್ನ ಹಾಕೊಂಡಿದೀವಿ. ಮೊಸರನ್ನದಲ್ಲಿ ನೀವು ನೋಡಿರ್ತೀರ ದಾಳಿಂಬೆ ಅಂತೂ ಹಾಕೇ ಹಾಕ್ತಾರೆ. ಸೊ ದಾಳಿಂಬೆಯನ್ನ ಹಾಕೊಂಡಿದೀವಿ. ಹಾಗೆ ಕಡ್ಲೆಕಾಯಿ ಕಡ್ಲೆಕಾಯಿಯನ್ನ ನಾವು ಹುರಿದು ಈ ರೀತಿ ಅರ್ಧ ಭಾಗವನ್ನಾಗಿ ಮಾಡಿಟ್ಕೊಂಡಿದ್ವಿ, ಅದನ್ನು ಕೂಡ ಹಾಕೊಂಡಿದೀವಿ. ನೀವು ಬೇಕಾದ್ರೆ ರೋಸ್ಟೆಡ್ ಬಾದಾಮ್ನು ಕೂಡ ಹಾಕೋಬಹುದು, ಹಾಗೆ ಗೋಡಂಬಿಯನ್ನು ಕೂಡ ಹಾಕೋಬಹುದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಟೇಸ್ಟಿಯಾದ ಮೊಸರನ್ನ ರೆಡಿ ಆಗಿದೆ. ನೀವು ಎಷ್ಟು ಮೊಸರು ಹಾಗೆ ಹಾಲನ್ನ ಹಾಕೋತೀರೋ ಅಷ್ಟು ಸಾಫ್ಟ್ ಆಗಿ ಮೊಸರನ್ನ ಬರುತ್ತೆ. ನಾವಿದಕ್ಕೆ ಎಕ್ಸ್ಟ್ರಾ ಮತ್ತೆ ಸ್ವಲ್ಪ ಕ್ಯಾರೆಟ್ ಹಾಗೆ ದಾಳಿಂಬೆಯನ್ನ ಹಾಕೊಳ್ತಿದೀವಿ, ಹಾಗೆ ಸ್ವಲ್ಪ ಸೌತೆಕಾಯಿಯನ್ನು ಕೂಡ ಹಾಕೊಳ್ತಿದೀವಿ. ಈ ರೀತಿ ಮಕ್ಕಳಿಗೆ ಮಾಡ್ಕೊಟ್ರೆ ತುಂಬಾ ಖುಷಿ ಪಟ್ಟು ತಿಂತಾರೆ, ಹಾಗೆ ಕಲರ್ಫುಲ್ ಆಗು ಕೂಡ ಇರುತ್ತೆ, ಮನ್ಸಿಗೂ ಕೂಡ ಹಿತವಾಗುತ್ತೆ, ಹಾಗೆ ಹೊಟ್ಟೆಗೂ ಕೂಡ ಹಿತವಾಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ರೀತಿ ತಂಪು ತಂಪಾಗಿ ಮೊಸರನ್ನವನ್ನ ಆರಾಮಾಗಿ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀವಿ. Once again thanks for watching.